SSLC ಪಾಸಾದವರಿಗೆ ಅಂಚೆ ಇಲಾಖೆಯಿಂದ 32,000 ಹುದ್ದೆಗಳು ಭರ್ತಿಗೆ ಅರ್ಜಿ ಆಹ್ವಾನ. Hi, hello dear friends, welcome back to my YouTube channel. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನಿದೆ ನೋಡೋಣ. ಭಾರತೀಯ ಅಂಚೆ ಕಚೇರಿಯು ಖಾಲಿ ಇರುವ ಪೋಸ್ಟ್ಮ್ಯಾನ್ ಹುದ್ದೆಗಳ ಬೃಹತ್ ಸಂಖ್ಯೆಯ ಭರ್ತಿಗಾಗಿ ಇತ್ತೀಚಿನ ನೇಮಕಾತಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಈ ನೇಮಕಾತಿಗೆ ಸಂಬಂಧಿಸಿದ ಸಂಪೂರ್ಣ ವಿವರಗಳನ್ನು ತಿಳಿಯಲು ಈ ವಿಡಿಯೋನ ಕಂಪ್ಲೀಟ್ ನೋಡಿ. ಸೊ ಅಂಚೆ ಕಚೇರಿ ಇಲಾಖೆಯಿಂದ 32,000 ಹುದ್ದೆಗಳು ಖಾಲಿ ಇವೆ. ವಯೋಮಿತಿ ಏನಿದೆ ನೋಡೋಣ. ವಯೋಮಿತಿ ಅಂದರೆ ಏಜ್ ಲಿಮಿಟ್. ಸೊ ಗರಿಷ್ಠ 40 ವರ್ಷ, ಕನಿಷ್ಠ 18 ವರ್ಷ, ಗರಿಷ್ಠ 40 ವರ್ಷ. ಅಂದರೆ ಮಿನಿಮಮ್ ಏಜ್ ಲಿಮಿಟ್ 18 ಇರಬೇಕು ಮತ್ತು ಮ್ಯಾಕ್ಸಿಮಮ್ ಏಜ್ ಲಿಮಿಟ್ 40 ಇರಬೇಕು. ಒಂದು ವೇಳೆ ನಿಮ್ಮ ಏಜ್ 40ಕ್ಕಿಂತ ಹೆಚ್ಚಾಗಿದ್ದರೆ ನೀವು ಈ ಜಾಬಿಗೆ ಎಲಿಜಿಬಲ್ ಆಗಿರೋದಿಲ್ಲ. ಖಾಲಿ ಹುದ್ದೆಗಳ ಸಂಖ್ಯೆ, ಸೊ 32,000 ವೇಕೆನ್ಸೀಸ್ ಇವೆ ಇಲ್ಲಿ. ಸ್ಯಾಲರಿ, ಈ ಸರ್ಕಾರಿ ಉದ್ಯೋಗಗಳಲ್ಲಿ ಆಯ್ಕೆಯಾಗುವವರಿಗೆ 12ರಿಂದ 14 ಸಾವಿರ ಸಂಬಳ ಇರುತ್ತೆ. So you will get 12 to 14 thousand salary. ಅರ್ಜಿ ಸಲ್ಲಿಸಲು 100 ರೂಪಾಯಿ ಶುಲ್ಕ ಇರುತ್ತೆ. ಸೊ ಇದರ ಆಯ್ಕೆ ಪ್ರಕ್ರಿಯೆ ಏನಿದೆ ಎಂಬುದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.